ದೇಶದಲ್ಲಿ ಏಕೈಕ ನಿಷ್ಕಳಂಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ತೇಜೋವಧೆ ಮಾಡಲು ರಾಜ್ಯಪಾಲರ ನಡೆ ತೀವ್ರ ಖಂಡನೀಯವಾದದ್ದು. ಇದು ಸಂವಿಧಾನ ವಿರೋಧಿ ಅಂತ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಆಕ್ರೋಶ ವ್ಯಕ್ತಪಡಿಸಿದರು. ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಕೆಎಚ್ಪಿ ಬಣದಿಂದ ಇಂದು ರಾಜ್ಯಪಾಲ ಮತ್ತು ಕೇಂದ್ರ ಸರ್ಕಾರಗಳ ವಿರುದ್ಧ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶಾಸಕ ಪುಟ್ಟಸ್ವಾಮಿಗೌಡ ಮಾತನಾಡಿ, ಮೊನ್ನೆ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಪಂಚ ಗ್ಯಾರಂಟಿ ಮೂಲಕ ಅತಿ ಹೆಚ್ಚು ಶಾಸಕ ಬೆಂಬಲದೊಂದಿಗೆ ಸರ್ಕಾರ ನಡೆಸಿದ ಸರಿಸುಮಾರು 60,000 ಕೋಟಿ ಹಣ ಬಡವರಿಗೆ ಖರ್ಚು ಮಾಡಿ ಜನಪ್ರಿಯತೆಯನ್ನ ಹೊಂದಿರುವ ಕಾಂಗ್ರೆಸ್ ಸರ್ಕಾರ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ವಾಮಮಾರ್ಗ ಬಳಸಿರುವ ರಾಜ್ಯಪಾಲರ ಕ್ರಮ ನಿಜಕ್ಕೂ ಅವರ ಹುದ್ದೆಗೆ ಶೋಭೆ ತರಲ್ಲ. ರಾಜ್ಯ ಸರ್ಕಾರದಂತೆ ನೆರೆ ರಾಜ್ಯ ತೆಲಂಗಾಣದಲ್ಲೂ ಸಹ ಕಾಂಗ್ರೆಸ್ ಸರ್ಕಾರ ಅಧಿಕಾರದ ಚುಕ್ಕಾಣಿ ಹಿಡಿದಿದೆ ಮತ್ತು ಮೊನ್ನೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ ದೇಶದಲ್ಲಿ ಬಿಜೆಪಿ ಬಹುಮತ ಸಿಗದೆ ಪರಿತಪಿಸುವ ಹಂತಕ್ಕೆ ಹೋಗಿದೆ. ಇದಕ್ಕೆ ಕಾರಣ ಸಿದ್ದರಾಮಯ್ಯನವರ ಜನಪ್ರಿಯತೆ. ಇದನ್ನು ಅರಿತ ಕೇಂದ್ರ ಸರ್ಕಾರದ ಮುಖಂಡರು ಒಬ್ಬ ಮಾಹಿತಿದಾರನ ಮೂಲಕ ರಾಜ್ಯಪಾಲರಿಗೆ ದೂರು ನೀಡಿ ಮೂಡ ಪ್ರಕರಣವನ್ನ ದೊಡ್ಡದು ಮಾಡಿ ಸಿದ್ದರಾಮಯ್ಯ ಅವರನ್ನ ಅಧಿಕಾರದಿಂದ ಕೆಳಗಿಳಿಸಲು ಹುನ್ನಾರ ಸಂವಿಧಾನ ವಿರೋಧಿ ನಡೆ ಆಗಿದೆ ಅಂತ ಕಿಡಿಕಾರಿದ್ರು. ಗವರ್ನರ್ ಗೋ ಬ್ಯಾಕ್ ಬೃಹತ್ ಮೆರವಣಿಗೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಗವರ್ನರ್ ಗೋ ಬ್ಯಾಕ್ ಅನ್ನೋ ಘೋಷಣೆ ಮೂಲಕ ರಾಜ್ಯಪಾಲರ ನಡೆಯನ್ನ ವಿರೋಧ ವ್ಯಕ್ತಪಡಿಸಿದ್ರು. ಈ ಕೂಡಲೇ ಗವರ್ನರ್ ಗೋ ಬ್ಯಾಕ್ ಆಗಬೇಕು ಅಂತ ಎಲ್ಲ ಮುಖಂಡರು ಒಕ್ಕೊರಳಿನಿಂದ ಘೋಷಣೆ ಮಾಡಿದ್ರು.
ಏನು ಈ ರಾಜ್ಯದಲ್ಲಿ ಕೇಂದ್ರ ಸರ್ಕಾರದ ಕುಮ್ಮಕ್ಕಿನಿಂದ, ಕೇಂದ್ರ ಸರ್ಕಾರದ ನಾಯಕರಿಂದ ಇಲ್ಲಿರ್ತಕ್ಕಂಥ ವ್ಯಕ್ತಿಯನ್ನ ಹುನ್ನಾರ ಮಾಡಿ ಅವ್ರು ತೇಜೋವಧೆ ಮಾಡಕ್ಕೆ ಹೊರಟಿದ್ದಾರೆ. ಅವನ ಅನ್ಯಾಯವನ್ನ ಪ್ರತಿಭಟಿಸಬೇಕು. ಪ್ರಾಮಾಣಿಕ ವ್ಯಕ್ತಿಯಾದಂತಹ ಸಿದ್ದರಾಮಯ್ಯನವರ ಮೇಲೆ ಏನು ರಾಜ್ಯಪಾಲರು ಅನೀತಿ ಮಾರ್ಗವನ್ನು ಅನುಸರಿಸಿ ಇವತ್ತು ಅವ್ರನ್ನ ತೇಜೋವಧೆ ಮಾಡ್ಕೊಂಡಿದ್ದಾರೆ, ಅದನ್ನ ಪ್ರತಿಭಟಿಸಬೇಕು ಅಂತ ನಾವು ಕರೆ ಕೊಟ್ಟಾಗ ಕೇವಲ 2 ದಿವಸದೊಳಗೆ ಇವತ್ತು ಯಾವುದೇ ಸೌಲಭ್ಯ ನಾವೇನು ವ್ಯವಸ್ಥೆ ಮಾಡದೇ ಇದ್ರೂ ಕೂಡ ವಾಲಂಟಿಯರ್ ಆಗಿ ನೀವೆಲ್ಲರೂ ಕೂಡ ಈ ಸುಡು ಬಿಸಿಲಲ್ಲೂ ಕೂಡ ಬಂದು ಈ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಿರಿ. ಈ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ತಾಲೂಕಿನಾದ್ಯಂತ ಬಂದಿರೋ ಎಲ್ಲ ಮುಖಂಡರುಗಳಿಗೆ, ಕಾರ್ಯಕರ್ತರಿಗೆ ಎಲ್ಲರೂ ಕೂಡ ಅತ್ಯಂತ ಹೃದಯಪೂರ್ವಕವಾದ ಧನ್ಯವಾದಗಳು ಹೇಳ್ತೀನಿ. ಸಿದ್ದರಾಮಯ್ಯನವರು 45 ವರ್ಷಗಳಿಂದಲೂ ನಾವು ನೋಡ್ತಾ ಇದ್ದೀವಿ, ರಾಜ್ಯ ನೋಡ್ತಾ ಇದೆ. ಅವ್ರು ಯಾವತ್ತೂ ಕೂಡ ಹಣಕ್ಕೆ ಆಸೆ ಪಟ್ಟವರೇ ಅಲ್ಲ. ನಾನು ಕೂಡ ಅಬ್ಸರ್ವ್ ಮಾಡಿದ್ದೀನಿ, ಕರ್ನಾಟಕದ ರಾಜಕಾರಣಿಗಳನ್ನ ಅನೇಕ ಜನ ರಾಜಕಾರಣಿಗಳು ಯಾರ್ಯಾರು ಆಳಿದರೆ ಅವರ ಆಡಳಿತ ವೈಖರಿಯನ್ನ, ಅವರ ಆಸೆ ಆಕಾಂಕ್ಷೆಗಳನ್ನ, ಅವರ ದುರಾಸೆಗಳನ್ನ ನಾವು ನೋಡಿದ್ದೀವಿ. ಪ್ರತಿಯೊಬ್ಬರು ಕೂಡ ಬಂದಂತ ಮುಖ್ಯಮಂತ್ರಿಗಳು, ಮಂತ್ರಿಗಳಿರ್ಬೋದು, ಕೆಲವು ಬಹಳಷ್ಟು ಜನ ಅವ್ರ ಪೀಠಲ್ಲಿ ಏನಾದರೂ ಮಾಡ್ಕೋಬೇಕು ಅಂತ ಆಸೆ ಪಡ್ತಾರೆ. ಸಿದ್ದರಾಮಯ್ಯನವರು ಉಪ ಮುಖ್ಯಮಂತ್ರಿಯಾಗಿ ಎರಡು ಸತಿ ಆಗಿದ್ದಾರೆ, ವಿರೋಧ ಪಕ್ಷದ ನಾಯಕರಾಗಿದ್ದರು. ಇಷ್ಟು ವರ್ಷ ರಾಜಕೀಯದಲ್ಲಿ ಇದ್ರೂ ಕೂಡ ಅವರು ಮನಸ್ಸು ಮಾಡಿದ್ರೆ ನೂರಾರು ಎಕರೆ ಏನೋ ಸಾವಿರಾರು ಎಕರೆ ಲ್ಯಾಂಡ್ ಮಾಡಬಹುದಾಯಿತು, ಸಾವಿರಾರು ಕೋಟಿ ದುಡ್ಡು ಮಾಡಬಹುದಾಯಿತು. ಅವ್ರು ಯಾವತ್ತೂ ಹಣ ಆಸ್ತಿಗೆ ಆಸೆ ಪಟ್ಟವರೇ ಅಲ್ಲ ಅವರು. ನಾನು ನೋಡ್ದಂಗೆ ಅವ್ರ ಎಲೆಕ್ಷನ್ ಆದ 13ನೇ ತಾರೀಕು ರಿಸಲ್ಟು, 12ನೇ ತಾರೀಕು ಸಿದ್ದರಾಮಯ್ಯವ್ರು ಫೋನ್ ಮಾಡಿದ್ರು, ನೀವು ಗೆಲ್ತೀರಿ ಅಂತ 2-3 ಕಡೆಯಿಂದ ಸಮೀಕ್ಷೆಯಲ್ಲಿ ನಮಗೆ ಬಂದಿದೆ ಪುಟ್ಟಸ್ವಾಮಿ ಗೌಡ್ರೆ, ನಿಮ್ಮ ಬೆಂಬಲ ನನಗೆ ಬೇಕು ಅಂತ ಕೇಳಿದ್ರು. ನನ್ಗೆ ಅವ್ರು ಒಂದೇ ಮಾತು ಹೇಳಿದೆ, ಸರ್, ರಾಜ್ಯದಲ್ಲಿ ಪ್ರಾಮಾಣಿಕವಾದಂತಹ ರಾಜಕಾರಣ ಮಾಡ್ಕೊಂಡ್ ಬಂದಿರೋ ನೀವು, ನಿಮ್ಮ ಬಗ್ಗೆ ಅಪಾರವಾದಂತ ಗೌರವ ನನಗಿದೆ, ನಿಮ್ಮನ್ನು ಬಿಟ್ಟು ನಾನು ಯಾರಿಗೆ ಬೆಂಬಲ ಕೊಡೋಣ, ಖಂಡಿತವಾಗೂ ಬೆಂಬಲ ಕೊಡ್ತೀನಿ ಅಂತ ಅಂದ್ಬಿಟ್ಟು ನಾನು ರಿಸಲ್ಟ್ ಬರೋಕ್ಕಿಂತ ಮುಂಚೆಲೆ ಅವ್ರಿಗೆ ಮಾತು ಕೊಟ್ಟೆ. ಅದೇ ರೀತಿ ಅವ್ರಿಗೆ ಬೆಂಬಲ ಕೊಟ್ಟೆ. ಯಾಕೆ ಅಂತಂದ್ರೆ ನನ್ನ ಮುಖ ಕಾಂಗ್ರೆಸ್ ಬೆಂಬಲ ಕೊಡ್ಬೇಕಾದ್ರೆ ಮೇನ್ ಸಿದ್ದರಾಮಯ್ಯನವರೇ, ಅವ್ರು ಪ್ರಾಮಾಣಿಕ ಅಂತ ರಾಜಕಾರಣಿ, ಅಂತ ರಾಜಕೀಯ ಮುಖ್ಯಮಂತ್ರಿಗಳಾಗಬೇಕು, ಈ ನಾಡಿನ ಬಡ ಜನರಿಗೆ ಒಳ್ಳೇದಾಗುತ್ತೆ, ಒಂದು ಪ್ರಾಮಾಣಿಕವಾದಂತ ರಾಜಕಾರಣ ಮಾಡ್ತಾರೆ ಇವರು, ನಮ್ಮ ರಾಜ್ಯಕ್ಕೆ ಕೆಟ್ಟ ಹೆಸರು ತರೋದಿಲ್ಲ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಸಿದ್ದರಾಮಯ್ಯನ ಮುಖ ನೋಡ್ಕೊಂಡೇ ನಾನು ಕಾಂಗ್ರೆಸ್ ಬೆಂಬಲ ಕೊಟ್ಟಿದ್ದು. ಅಂತ ಸಿದ್ದರಾಮಯ್ಯನರ ಬಗ್ಗೆ ಕೇವಲ ಯಾವ್ದವರ ತಂಗಿಗೂ ಅವರ ಬಾಮೈದ ಕೊಟ್ಟಂತ ಒಂದು ಚೂರು 3 ಎಕರೆ ಜಾಗ ಲ್ಯಾಂಡಿಂದು, ಏನೋ ಅವ್ರು ಲಂಚ ಹೊಡೆದಿಲ್ಲ, ಇನ್ನೊಂದು ಯಾವ್ದಾದ್ರು ದುಡ್ಡು ಹೊಡೆದಿರೋಂಥ ವ್ಯಕ್ತಿ ಅಲ್ಲ, ಏನೋ ದಾನ ಕೊಟ್ಟಿದ್ದವರ ಅವರ ಶ್ರೀಮತಿ ಅವರ ಹೆಸರಿಗೆ ಕೊಟ್ಟಿದ್ದಂತ ಒಂದು ಸಣ್ಣ ವಿಚಾರನ್ನ, ಕ್ಷುಲ್ಲಕವಾದಂತ ಒಂದು ಮ್ಯಾಟರ್ ಅದು, ಅದನ್ನು ಇಟ್ಕೊಂಡು ಈ ರಾಜ್ಯಪಾಲರು ಕಾಯ್ತಾ ಇದ್ರು, ಸಿದ್ದರಾಮಯ್ಯನವರ ಗಟ್ಟಿ ಧ್ವನಿ ಅಡಗಿಸ್ಬೇಕು ಅಂತ ಕೇಂದ್ರದ ನಾಯಕರು ಕಾಯ್ತಾ ಇದ್ರು. ಯಾಕೆ ಗೊತ್ತಲ್ಲ, ಕರ್ನಾಟಕದಲ್ಲಿ ಗ್ಯಾರಂಟಿಗಳ ಘೋಷಣೆ ಮಾಡಿ 135 ಸೀಟು ತಂದ್ರು. ಇದರ ಪ್ರಭಾವದಿಂದ ತೆಲಂಗಾಣದಲ್ಲೂ ಕೂಡ ಕಾಂಗ್ರೆಸ್ ಬಂತು. ಇವ್ರ ಪ್ರಭಾವದಿಂದ 40-50 ಸೀಟ್ ಇದ್ದಿದ್ದು 100 ಸೀಟಿಗೆ ಕಾಂಗ್ರೆಸ್ ಬಂತು. INDIA.
KHP ಬಣ ಹಾಗೂ ವಾಲ್ಮೀಕಿ ಸಮುದಾಯದ ಪ್ರಭಾವಿ ಮುಖಂಡರಾದ ಆರ್ ಅಶೋಕ್ ಕುಮಾರ್ ಮಾತನಾಡಿ, ಸಿದ್ದರಾಮಯ್ಯ ಅವರು ದೇಶದ ಇತರ ಮುಖ್ಯಮಂತ್ರಿಗಳಿಗೆ ಮಾದರಿಯಾಗಿದ್ದಾರೆ. ಬಡವರ, ಹಿಂದುಳಿದವರ, ಅಲ್ಪಸಂಖ್ಯಾತರ ಏಳಿಗೆಗೆ ಒತ್ತು ನೀಡಿದ ಹಿಂದುಳಿದ ವರ್ಗಗಳ ನೇತಾರ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯನವರು ಬಿಜೆಪಿಗೆ ಬಗಲು ಮುಳ್ಳಾಗಬಹುದು ಎಂದು ಅರಿತ ಕೇಂದ್ರ ಸರ್ಕಾರ ಈ ನೀಚ ಕೆಲಸಕ್ಕೆ ಮುಂದಾಗಿದೆ. ಹಳ್ಳಿ ಹಳ್ಳಿಗಳಲ್ಲಿ ಜನರು ಕೇಂದ್ರ ಸರ್ಕಾರದ ವಿರುದ್ಧ ಎಚ್ಚೆತ್ತುಕೊಳ್ಳಬೇಕು. ಮುಂದಿನ ದಿನಗಳಲ್ಲೂ ಸಹ ಕಾಂಗ್ರೆಸ್ ಸರ್ಕಾರ ಅಧಿಕಾರದ ಚುಕ್ಕಾಣಿ ಹಿಡಿಬೇಕು ಅಂತ ತಿಳಿಸಿದ್ರು.
ಸಿದ್ದರಾಮಯ್ಯನವ್ರನ್ನ ಅನೇಕ ರಾಜ್ಯಗಳು ಇವತ್ತಿನ ದಿವಸ ಅನುಕರಣೆ ಮಾಡ್ತಾ ಇರೋದ್ರಿಂದ ಈ ಸಿದ್ದರಾಮಯ್ಯನವರಿಂದ ನಮ್ಮ ಮುಂದಿನ ಬಿಜೆಪಿ ಆಡಳಿತಕ್ಕೆ ಧಕ್ಕೆ ಆಗುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ರಾಜ್ಯಪಾಲರ ಮುಖಾಂತರ ಇವತ್ತಿನ ದಿವಸ ಅವ್ರ ಮೇಲೆ ಗೂಬೆ ಕೂರುವಂತ ಕೆಲಸವನ್ನ ಮಾಡ್ತಾ ಇದ್ದೀರಾ. ಆ ಕೆಲಸಕ್ಕೆ ನಾವೆಲ್ಲ ಅಡ್ಡಿಯನ್ನ ತರಬೇಕು ಅನ್ನೋ ಒಂದು ಕಾರಣದಿಂದ ಇವತ್ತು ಕೆ ಎಚ್ ಪುಟ್ಟಸ್ವಾಮಿ ಗೌಡರು ಈ ಕರೆಯನ್ನ ನೀಡಿದ್ರು. ನೀವೆಲ್ಲರೂ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ಮತ್ತೊಮ್ಮೆ ತಮ್ಮಲ್ಲಿ ಪ್ರಾರ್ಥನೆ ಏನು ಅಂದ್ರೆ, ಹಳ್ಳಿ ಹಳ್ಳಿಯಲ್ಲೂ ಕೂಡ ಈ ಒಂದು ಹೋರಾಟವನ್ನು ಮಾಡಿ ಈ ಕೇಂದ್ರ ಸರ್ಕಾರಕ್ಕೆ ಬಿಸಿಯನ್ನ ಮುಟ್ಟಿಸಬೇಕು, ಈ ರಾಜ್ಯಪಾಲರನ್ನ ಹಿಂದಕ್ಕೆ ಕರೆಸ್ಕೊಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಹೋರಾಟವನ್ನು ಮಾಡೋಣ ಅಂತ ಈ ಸಂದರ್ಭದಲ್ಲಿ ನೀವೆಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೋಸ್ಕರವಾಗಿ ತಮ್ಮೆಲ್ಲರಿಗೂ ಕೆಎಚ್ಪಿ ಪರವಾಗಿ ವಂದನೆಗಳನ್ನು ವಂದಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಪುರಸಭೆ ಮಾಜಿ ಅಧ್ಯಕ್ಷ ಎಂ ನರಸಿಂಹಮೂರ್ತಿ ಮಾತನಾಡಿ, ಬಿಜೆಪಿಯವರಿಗೆ ಸಂವಿಧಾನದ ಬಗ್ಗೆ ಸ್ವಲ್ಪವೂ ಅರಿವಿಲ್ಲ. ಮೂಡಾ ಪ್ರಕರಣದಲ್ಲಿ ಯಾವುದೇ ಲೋಪವಿಲ್ಲ. ಆದರೂ ರಾಜ್ಯಪಾಲರನ್ನ ತಮ್ಮ ಕೈಗೊಂಬೆ ಮಾಡಿಕೊಂಡು ಸಿದ್ದರಾಮಯ್ಯನವರನ್ನ ಅಧಿಕಾರದಿಂದ ಕೆಳ ಇಳಿಸಲು ಹುನ್ನಾರ ಮಾಡಿರೋದು ಖಂಡನೀಯವಾದದ್ದು. ಸಿದ್ದರಾಮಯ್ಯ ಅವರು ಅನ್ನರಾಮಯ್ಯ ಎಂದು ರಾಜ್ಯ ಬಡಜನರು ನಂಬಿದ್ದಾರೆ. ಅವರನ್ನ ಕೆಳಗಿಳಿಸೋದು ಕಷ್ಟದ ಕೆಲಸ ಅಂತ ತಿಳಿಸಿದ್ರು. ದೆಹಲಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರಿಗೂ ಮತ್ತು ಸೂರನ್ ಅವರಿಗೂ ಇದೇ ರೀತಿ ಕೆಳಗಿಳಿಸಲು ಬಿಜೆಪಿ ಕುತಂತ್ರ ಮಾಡಿರೋದು ನಾಚಿಕೆಗೇಡು ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ರು.
ಇದೆ. ಆದ್ರೆ ಈ ಮಹಾನುಭಾವ ಗವರ್ನರ್ ಅವರು ಯಾರು ಅವ್ರಿಗೆ ಐಡಿಯಾ ಕೊಟ್ಟರು, ಯಾರು ಆ ಬಿಜೆಪಿ ಮುಖಂಡರುಗಳು, ಅವರಿಗೆ ಸಂವಿಧಾನ, ಬಿಜೆಪಿ ಅವ್ರಿಗೆ ಅಷ್ಟು ಸಂವಿಧಾನದ ಬಗ್ಗೆ ಗೌರವನೇ ಇಲ್ಲ. ಆದ್ರಿಂದ ಸಂವಿಧಾನದಲ್ಲಿ ಇಲ್ಲದೇ ಇರ್ತಕ್ಕಂಥ ಮಾರ್ಗವನ್ನು ಹುಡ್ಕೊಂಡು ಏನು ನಮ್ಮ ಸಿದ್ದರಾಮಯ್ಯನವರ ಮೇಲೆ ಯಾವುದೇ ಏಜೆನ್ಸಿಗಳ ಒಂದು
ಮೆರವಣಿಗೆಯನ್ನು ಶನಿ ಮಹಾತ್ಮ ದೇವಾಲಯದಿಂದ ಅಂಬೇಡ್ಕರ್ ವೃತ್ತದವರೆಗೂ ಜಾಥಾ ಮೂಲಕ ಪ್ರಾರಂಭಿಸಲಾಯಿತು. ಪ್ರತಿಭಟನೆಯಲ್ಲಿ ಕೆಎಚ್ಪಿ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಾಹಕ ಶ್ರೀನಿವಾಸ್ ಗೌಡ್ರು, ಕೋಚಿಮುಲ್ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ನಿರ್ದೇಶಕರಾದ J Kantharaj, MD Narasimhamurthy, Lakshmanarao, Alakapura Abdullah, RR Reddy, Nagendra, taluk panchayat ಮಾಜಿ ಅಧ್ಯಕ್ಷ ಮಲ್ಲಸಂದ್ರ ಗಂಗಾಧರಪ್ಪ, ದಲಿತ ಮುಖಂಡರಾದ ಕೆ ನಂಜುಂಡಪ್ಪ, ಮುನಿಯಪ್ಪ, ಗಂಗಾಧರಪ್ಪ, ಚೆನ್ನಪ್ಪ, ಇಡಗೂರು ಚಂದ್ರಪ್ಪ, ನರಸಿಂಹಮೂರ್ತಿ, ಶ್ರೀಧರ್, ನರಸಿಂಹಯ್ಯ, ಅಶ್ವಥಪ್ಪ, ಲಕ್ಷ್ಮೀನಾರಾಯಣ, ಆನಂದಪ್ಪ, ವಕೀಲ ರಂಗರಾಜು, ಕಲ್ಲಿನಾಯಕನಹಳ್ಳಿ ಗೋಪಿ, ಹನುಮೇನಹಳ್ಳಿ ನಾರಾಯಣಸ್ವಾಮಿ, ಯುವ ಮುಖಂಡರಾದ ನಾಗಾರ್ಜುನ್, ಅನಿಲ್, ನರೇಂದ್ರ ರೆಡ್ಡಿ, ಹರೀಶ್ ಮೆಳ್ಳ, ರಾಮಚಂದ್ರ ರೆಡ್ಡಿ, ಹನುಮಂತಪ್ಪ, ನರಸಾರೆಡ್ಡಿ, ಹುಣಸೇನಹಳ್ಳಿ ಅನಂತರಾಜ್, ಮಹಿಳಾ ಮುಖಂಡರಾದ ಲಕ್ಷ್ಮಿ, ಮಂಜುಳರಾಜ್, ಮಂಜುಳಾ, ಶಶಿಕಲಾ, ನಗರಸಭಾ ಸದಸ್ಯರಾದ ಫರೀದ್, ಗೋಪಾಲ್, ರಾಜ್ಕುಮಾರ್, ಪದ್ಮಾವತಿ, ಶಭಾನಾ ಮುಂತಾದವರು ಹಾಜರಿದ್ದರು.